I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up. I don't ever slow.
ಯಾರು ನನ್ನ ವಿಡಿಯೋನ ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ವಿಡಿಯೋನ ಶೇರ್ ಮಾಡ್ರಿ ಮತ್ತೆ ಲೈಕ್ ಮಾಡಿ. ಹೊಸ ಹೊಸ ವಿಡಿಯೋ ಅಪ್ಡೇಟ್ಗಾಗಿ ನನ್ನ ನೋಟಿಫಿಕೇಶನ್ ಬರ್ತಾ ಇರುತ್ತೆ. ಸೊ ಏನಾದರೂ ನಿಮಗೆ ಬರ್ಡ್ಸ್ಗಳು, ಎಕ್ಸಾಟಿಕ್ ಬರ್ಡ್ಸ್ಗಳು ಏನಾದ್ರು ಬೇಕಾದ್ರೆ ನಮ್ಮ ಹತ್ರ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಇವತ್ತು ನಾವು ಒಂದು ಹೊಸ ಬರ್ಡ್ನ ನಿಮಗೆ ವ್ಯೂ ಮಾಡಕ್ ಹೋಗ್ತಾ ಇದೀವಿ, ತೋರ್ಸಕ್ ಹೋಗ್ತಾ ಇದೀವಿ. ಇವತ್ತು ಆ ಬರ್ಡ್ನ ವಿಶೇಷತೆ ಏನು, ಆ ಬರ್ಡ್ಸ್ನ ಸಾಕೋದು ಹೇಗೆ, ಆ ಬರ್ಡ್ಸ್ ಯಾವ ತರ ಇದೆ, ಅದ್ರ ಸ್ಪೆಷಾಲಿಟಿ ಏನು, ಅದನ್ನ ಯಾಕೆ ಜನ ಲೈಕ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಅಪ್ಡೇಟ್ ಕೊಡ್ತಾ ಹೋಗ್ತೀನಿ. ಸೊ ಆ ಥರ ಬರ್ಡ್ಗಳನ್ನ ನೀವು ಯಾವುದೇ ಬರ್ಡ್ ತಗೊಳ್ಳಿ, ಇದು ಸಣ್ಣ ಬರ್ಡ್ ಇಂದ ಹಿಡಿದು ದೊಡ್ಡ ಬರ್ಡ್ವರೆಗೂ ಯಾವುದೇ ಬರ್ಡ್ನ ನೀವು ಸಾಕ್ಬೇಕಾದ್ರೆ ಅದಕ್ಕೆ ಯಾವ ತರ ಮೇಂಟೈನ್ ಮಾಡಬೇಕು ಫಸ್ಟ್ ಅದನ್ನ ಅರ್ಥ ಮಾಡ್ಕೊಡ್ರಿ, ಆಮೇಲೆ ಆ ಬರ್ಡ್ನ ತಗೊಳ್ರಿ. ಸೊ ಹೆಚ್ಚಿನ ಮಾಹಿತಿಗಾಗಿ ನನ್ನ ನಂಬರ್ನ ನಿಮಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿದಾಗ ನಾನು ನಿಮ್ಗೆ ಅದ್ರ ಬಗ್ಗೆ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ. ಸೊ ಬನ್ನಿ, ಹೊಸ ಬರ್ಡ್ನ ನಿಮಗೆ ಪರಿಚಯ ಬಂದ್ಬಿಟ್ಟು ಆಫ್ರಿಕನ್ ಕಾಂಗೋ. ಸೊ ಇದು ಬಂದ್ಬಿಟ್ಟು ಫುಲ್ಲಿ ಟೇಮ್ಡ್ ಬರ್ಡು, ಇದೇ ಬರ್ಡ್ ಅದು. ಸೊ ಇದು ಟೋಟಲ್ ಆಗಿ 1000 ವರ್ಡ್ ನ ಮಾತಾಡುತ್ತೆ ಅಂತ ಗೂಗಲ್ ಅಲ್ಲಿ ಸರ್ಚ್ ಮಾಡಿದ್ರು ನಿಮಗೆ ಅರ್ಥ ಆಗುತ್ತೆ ಇದ್ರ ಬಗ್ಗೆ. ಸೊ ನಿಮ್ಗೆ ಆಕ್ಚುಲಿ ಬೆಸ್ಟ್ ಫ್ರೆಂಡ್ ಅಂತ ಹೇಳ್ಬೋದು, ಫ್ರೆಂಡ್ಲಿ ಬರ್ಡ್ ಇದು. ನಾವು ಕೆಲವೊಂದು ಜನ ಟಾಕಿಂಗ್ ಪ್ಯಾರೆಟ್ಸ್ ಗಳನ್ನೆಲ್ಲ ನೋಡ್ತಾ ಇರ್ತೀವಿ. ಇದು ಟಾಕಿಂಗ್ ಪ್ಯಾರೆಟ್ಸ್ ಅಲ್ಲೇ ಬರುತ್ತೆ, ಬಟ್ ನಮ್ ಕಂಟ್ರಿದಲ್ಲ, ಆಫ್ರಿಕನ್ ಗ್ರೇ ಅಂತ ಕರೀತಾರೆ, ಆಫ್ರಿಕನ್ ಬರ್ಡ್ ಇದು. ಈ ಬರ್ಡ್ ಬಂದ್ಬಿಟ್ಟು ನಿಮ್ಗೆ ಇದರ ಲೈಫ್ ಸ್ಪ್ಯಾನ್ ಬಂದ್ಬಿಟ್ಟು 50ರಿಂದ 60 ವರ್ಷ. ಸೊ ಅದನ್ನ ನೀವು ಫುಡ್ ಡಯಟ್ ನ ಯಾವ ತರ ಮೇಂಟೈನ್ ಮಾಡ್ತೀರಾ, ಅದನ್ನ ಯಾವ ತರ ಕೇರ್ ತಗೊಂತೀರಾ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಈ ತರ ಬರ್ಡ್ಗಳು ಬೇಕಿದ್ರೆ ನಮ್ಮ ಹತ್ರ ಸಿಗುತ್ತೆ. ಯಾರಿಗಾದ್ರೂ ಬೇಕಾದ್ರೂ ನಾನು ಕಾಂಟ್ಯಾಕ್ಟ್ ಮಾಡ್ರಿ. ಇದರಲ್ಲಿ ನಿಮಗೆ ಟೇಮ್ ಬರ್ಡು ಸಿಗುತ್ತೆ. ಇವತ್ತು ಇದು ಬಂದ್ಬಿಟ್ಟು ನೋಡಿ, ಫುಲ್ ಟೇಮ್ ಬರ್ಡ್ ಇದು. ಅಂದ್ರೆ ಯಾವ್ದೇ ರೀತಿ ಇದು ಮಾಡೋದಾಗ್ಲಿ ಏನೂ ಇಲ್ಲ. ಸೊ ನೀವು ಆರಾಮಾಗಿ ಮನೇಲಿ ಸಾಕೋಬಹುದು, ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಇದ್ರೆ ಮಾಡಿದ್ರೆ. ಸೊ ಫ್ರೆಂಡ್ಲಿ ಬರ್ಡು ನೋಡಿ ಯಾವ ತರ ಸ್ಟೆಪ್ ಅಪ್ ಎಲ್ಲ ಮಾಡುತ್ತೆ ಅಂತ. ಸೊ ಈ ತರ ಸ್ಟೆಪ್ ಅಪ್ ಎಲ್ಲ ಮಾಡುತ್ತೆ, ರೆಡಿ ಇರುವಂತ ಬರ್ಡ್ಗಳು ಸಿಗುತ್ತೆ. ಇದು ಆಕ್ಚುಲಿ ಬಂದ್ಬಿಟ್ಟು ಫಿಮೇಲ್ ಬರ್ಡ್ ಇದು. ಇದರಲ್ಲಿ ಮೇಲ್ ಫಿಮೇಲ್ ಸಿಗುತ್ತೆ. ಮೇಲ್ ಸ್ವಲ್ಪ ರೇಟ್ ಕಡಿಮೆ ಇರುತ್ತೆ, ಸೊ ಫಿಮೇಲ್ ಸ್ವಲ್ಪ ರೇಟ್ ಜಾಸ್ತಿ. ಯಾಕಂದ್ರೆ ಇದರಲ್ಲಿ ಈ ಬ್ರೀಡಲ್ಲಿ ಸ್ವಲ್ಪ ಫಿಮೇಲ್ಸ್ ಕಡಿಮೆ ಸಿಗುತ್ತೆ. ಸೊ ಯಾರಿಗಾದ್ರೂ ಬೇಕಾದ್ರೂ ನನ್ನ ಕಾಂಟ್ಯಾಕ್ಟ್ ಮಾಡಿ, ಇದ್ರ ಬಗ್ಗೆ ಇನ್ಫಾರ್ಮೇಶನ್, ಹೆಚ್ಚಿಗೆ ಇನ್ಫಾರ್ಮೇಶನ್ ಕೊಡ್ತಾ ಇರ್ತೀನಿ. ಇದು ಫುಡ್ ಮೇಂಟೆನೆನ್ಸ್ ಬಗ್ಗೆ ಹೇಳ್ತೀನಿ. ಸೊ ಇದ್ರ ಫುಡ್ ಮೇಂಟೆನೆನ್ಸ್ ಬಂದ್ಬಿಟ್ಟು ಫ್ರೂಟ್ಸ್ ಎಲ್ಲ ತಿನ್ನುತ್ತೆ. ನಮ್ ನಾರ್ಮಲ್ ಆಗಿ ಪ್ಯಾರೆಟ್ಸ್ ಎಲ್ಲ ತಿನ್ನುತ್ತಲ್ಲ, ಇದು ನಮ್ಮ ಇಂಡಿಯನ್ ಪ್ಯಾರೆಟ್ಸ್ ಎಲ್ಲ, ಆ ಥರ ಫುಡ್ ಎಲ್ಲ ತಿನ್ನುತ್ತೆ. ಪೇರಲ್ ಅನ್ ಕೊಡ್ಬೋದು, ಆಮೇಲೆ ಸೇಬ್ ಅನ್ ಕೊಡ್ಬೋದು, ಎಲ್ಲ ರೀತಿ ಫ್ರೂಟ್ಸ್ಗಳನ್ನೆಲ್ಲ ಮೇಂಟೈನ್ ಮಾಡ್ಬೋದು. ಅದ್ರ ಜೊತೆಗೆ ಡ್ರೈ ಫ್ರೂಟ್ಸ್ ಎಲ್ಲ ತಿನ್ನುತ್ತೆ, ಬಾದಾಮು, ಆಮೇಲೆ ಗೋಡಂಬಿ, ವಾಲ್ನಟ್ಸು, ಈ ತರ ಎಲ್ಲ ತಿನ್ನುವಂತ ಬರ್ಡ್. ಯಾಕಂದ್ರೆ ಆಕ್ಚುಲಿ ಇದು ಬಂದ್ಬಿಟ್ಟು ನಮ್ಮ ಕಂಟ್ರಿ ಬರ್ಡ್ ಅಲ್ಲ. ಸೊ ನಮ್ಮ ಕಂಟ್ರಿ ಬರ್ಡ್ಗಳನ್ನ ನಮ್ಗೆ ಸಾಕಕ್ಕೆ ಪರ್ಮಿಷನ್ ಇಲ್ಲ. ಆ ಥರ ಯಾರು ನಿಮ್ಗೆ ಇಂಟ್ರೆಸ್ಟ್ ಇದ್ರೆ, ಏನಾದ್ರು ಸಾಕ್ಬೇಕು ಅಂತ ಇದ್ರೆ ಈ ತರ ಬರ್ಡ್ಗಳನ್ನ ತಗೊಳ್ರಿ, ಕ್ಯಾರಿ ಮಾಡ್ಬೋದು. ನಿಮ್ಗೆ ಇದ್ರಲ್ಲಿ ಬ್ರೀಡಿಂಗ್ ಪೇರ್ಸು ಸಿಕ್ಕತ್ತೆ, ಟೇಮ್ಡಲ್ಲೂ ಸಿಗುತ್ತೆ. ಬ್ರೀಡಿಂಗ್ ಪೇರ್ ಸ್ವಲ್ಪ ಎಕ್ಸ್ಪೆನ್ಸಿವ್, ಜಾಸ್ತಿ ರೇಟ್ ಇರುತ್ತೆ. ಯಾಕಂದ್ರೆ ವಿತ್ 4 to 5 year above ಇರುವಂತ ಬರ್ಡ್ನ ನೀವು ಸಾಕೋಬೇಕಾಗತ್ತೆ. ಸೊ ದಯವಿಟ್ಟು ಏನಾರು ಇನ್ಫಾರ್ಮೇಶನ್ ಬೇಕಿದ್ರೆ ನನ್ನ ಕಾಂಟ್ಯಾಕ್ಟ್ ಮಾಡ್ರಿ. ಇನ್ನೂ ಬೇರೆ ಬೇರೆ ವಿಡಿಯೋಗಳಿಗೋಸ್ಕರ ಮತ್ತೆ ಏನಾದ್ರು ಹೊಸ ಸ್ಪೆಷಲ್ ಆಫರ್ಗಳನ್ನ ತರ್ತಾ ಇರ್ತೀವಿ. ಆಫರ್ಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ನಿಮ್ಗೆ ನೋಟಿಫಿಕೇಶನ್ ಬರ್ತಾ ಇರುತ್ತೆ.
ಇಷ್ಟ ಹೇಳ್ತಾ ಇವತ್ತಿನ ವಿಡಿಯೋನ ಅಪ್ಡೇಟ್ನ ನಿಮ್ಗೆ ತಿಳಿಸ್ತಾ ಇದ್ದೀನಿ. ಸೊ ಯಾರು ಬೇಕಾದರೂ ಒಂದ್ಸರಿ ನನ್ನ ಪೇಜ್ನ ಫಾಲೋ ಮಾಡಿ. ಇನ್ಸ್ಟಾ ಲಿಂಕ್ ಇದೆ, ಇನ್ಸ್ಟಾ ಲಿಂಕ್ನ ಫಾಲೋ ಮಾಡ್ಕೊಳ್ರಿ. ಎಲ್ಲ ಮಾಹಿತಿಗಳು ನಿಮಗೆ ಆಗಾಗ ಅಪ್ಡೇಟ್ ಬರ್ತಾ ಇರುತ್ತೆ. ಸೊ ದಯವಿಟ್ಟು ಟೈಮ್ ಪಾಸ್ ಮಾಡೋರು ದಯವಿಟ್ಟು ಫೋನ್ ಮಾಡಕ್ಕೆ ಹೋಗ್ಬೇಡಿ. ಯಾಕಂದ್ರೆ ಸುಮ್ಮನೆ ಕೇಳೋದು, ಏ ಸರ್ ಅಲ್ಲಿ ಅಷ್ಟು ರೇಟ್ ಇದೆ, ಇಲ್ಲಿ ರೇಟ್ ಇಷ್ಟಿದೆ, ಬೇಡ. ನಿಮಗೆ ಬೇಕಾ, ನಿಮ್ಗೆ ಏನು ಬೇಕು ನನಗೆ ಅಪ್ಡೇಟ್ ಕೊಡಿ, ನಾನು ನಿಮ್ಗೆ ಕೊಡ್ತಾ ಹೋಗ್ತೀನಿ. ಸೊ ಇವತ್ತು ಇದು ಬಂದ್ಬಿಟ್ಟು ಈಗ ಒಂದು ಕಸ್ಟಮರ್ ಆಲ್ರೆಡಿ ಬುಕ್ ಆಗಿದೆ. ಸೊ ನಿಮಗೆ ಬೇಕಾದವರು ಹೊಸ ಬರ್ಡ್ ಏನಾದ್ರು ಬೇಕಿದ್ರೆ ಸಿಗುತ್ತೆ. ಬಟ್ ನಂತರ ರೇಟ್ ಯಾವ ಥರ ಇರುತ್ತೆ ಅದೇ ಥರ ಕ್ವಾಲಿಟಿ ಇರುತ್ತೆ. ಸೊ ಫಸ್ಟ್ ಕ್ವಾಲಿಟಿ ನೋಡಿ, ಆಮೇಲೆ ರೇಟ್ ಕಂಪೇರ್ ಮಾಡಿ. ದಯವಿಟ್ಟು ಎಲ್ಲೋ ಏನೋ ರೇಟ್ ಸಿಗ್ತಾ ಇರುತ್ತೆ ಅಂದ್ಬಿಟ್ಟು ಆ ರೇಟ್ನ ಇದಕ್ಕೆ ಕಂಪೇರ್ ಮಾಡಕ್ಕೆ ಹೋಗ್ಬೇಡಿ.